ಸೊ ಅಂಚ ಇತ್ನಾಲ್ ಇಂಚ 104 ಇಂಚ ಏತ್ ಲಕ್ಷ ಖರ್ಚು ಮಲ್ತೆ ಗೊತ್ತುಂಟೆ.
ಅದಕ್ಕೋಸ್ಕರ.
ಎನ್ನ ಪೊರ್ಲದ ಕಣ್ಣನೆ ಬತ್ತೇರು ಸಾಕಾತನ.
ಸಾಕು ಬಂಡಿ ಎಂಕೆ ಎನ್ನ ಬಾಡಿ.
ಯಾನ್ ಎಕಡೆ ಪಂಡತೆ ಸ್ಪೆಷಲ್ ಫುಡ್ ಅಂತ ಐತ ಒಂದು ಸೈಡ್ ಡಿಶ್ ಮಂತೊಂದು ಉಂಡಿತ್ತೆ. ಸ್ಪೆಷಲ್ ಫುಡ್ ಒಣ ಸುಣ್ಣಗನೆ ತೋಚ. ಯಾನ್ ಮಂಜಲ್ದ ಪುಡಿಲ ಕೊತ್ತಂಬರಿ ಸೊಪ್ಪುಲ ಪಾಡ್ನೈನೆ ಎನ್ನ ವಿಡಿಯೋಗ್ರಾಫರ್ ತೋಪದಿಜೆರ್. ಇತ್ತೆ ಬೇಯ್ತಿನೊಂದು. ಸೊ ನೆಕ್ ಒಂಚೂರು ಸಾಂಬಾರದ ಪುಡಿ, ರುಚಿವಂತ ಜಾ.
ಓ ಮಿತ್ತುಲೆ ಮಿತ್ತುಲೆ, ತುಯ್ಯ ತುಯ್ಯ ತುಯ್ಯ.
ತುಳಿ.
ಫಿನಿಶ್. ದಾದನ ಕಲಸೊಂದಿಲ್ಲ.
ಉಂಡು ಲಗಡಿ.
<laughs> ಅಮ್ಮ ಮಲೆಗ್ ಸ್ಪೆಷಲ್ ಆದ ಮುರುಮೀನ್ ಪದ ಇದೇರು ವಿತ್ ಮಂಡೆ.
ಆಕ್ಚುಲಿ ನೀವು ಫುಡ್ದ ವಿಡಿಯೋ ಬೈಯಾಗ ಮಲ್ಪರೆಗ ಆಯ್ಜಿ. ಯಾನ್ ಫಿಶ್ ತಿಂದೆ, ಫಿಶ್ ದೊಟ್ಟುಗು ಒಂಜಿ ರೊಟ್ಟಿ ತಿಂದೆ ರಾಯ್ ಒಂದು. ನಮಸ್ಕಾರ ಮಾತೆರೆಗ್ಲ, ಎನ್ನ ಯೂಟ್ಯೂಬ್ದ ಪೂರ ಫ್ಯಾಮಿಲಿದ ಕಲೆಗ ಬೊಲ್ಪುದ ಸೊಲ್ಮೆಲ್. ಕಾಂಡೆ 5 ಗಂಟೆ ಆಂಡ್. ಲಕ್ಕದು ಫ್ರೆಶ್ ಆದ್ ಬೆಚ್ಚ ನೀರಿಡ್ದು ಬೆಚ್ಚ ನೀರು ಪರ್ದು ಎನ್ನ ದಿನನ ಸ್ಟಾರ್ಟ್ ಮಲ್ತೆ. ಅಂಚನೆ ಎನ್ನ ಕಣ್ಣನಿಗೆ ಕ್ಲಾಸ್ ಉಪ್ಪುಂಡು. ಆರು ಕಾಂಡೆ ಬೇಗ ಪಿದಡಿಯೆರ್. ಸೊ ಅರೆಗ್ ಬ್ಯಾಗ್ ನೀರು ಪೂರ ರೆಡಿ ಮಲ್ತ್ ಕೊರಿಯೆ. ಇನಿತ ದಿನೊಟು ಏನ ಪೂರ ವೀಡಿಯೋಡು ತೂವರೆಗ್ ತಿಕ್ಕುಂಡಂದು ತೂವೊಂದು ಬರ್ಕ. ಸೊ ವೀಡಿಯೋನ ಸ್ಕಿಪ್ ಮಲ್ಪಂದೆ ಎಂಡ್ ಮುಟ ತೂಲೆ ಪಂದು ಈ ಮೂಲಕ ಕೇನೊಂದು ಇನಿತ ದಿನನು ಪ್ರಾರಂಭ ಮಲ್ಪುಗ. ಎಡ್ಡೆ ದೊಂಬುಕಾಯೊಂದು ಉಂಡು, ಖುಷಿ ಎಡ್ಡೆ ಫ್ರೆಶ್ ಆದ್ ಬತ್ತೀನಿ ಸಖತ್. ಇಂಕೊಂಜಿ ಪಾಯಿಂಟ್ ನಿಕಲ್ಡ ಶೇರ್ ಮಲ್ಪೊಡು. ಸೊ ನಿಕ್ಲು ಎನ್ನೊಂದುಪ್ಪರು ಪಂಡ ಯಾನ್ ಎರೆಗ್ ಪನೊಂದಿಲ್ಲ ಪಂಡ ನ್ಯೂ ಸಬ್ಸ್ಕ್ರೈಬರ್ಸ್, ಎನ್ನ ಪ್ರೀತಿದ ನ್ಯೂ ಸಬ್ಸ್ಕ್ರೈಬರ್ ತುಳು ವ್ಲಾಗ್ ಬೊಕ್ಕ ಆಲ್ಮೋಸ್ಟ್ 200 ಪ್ಲಸ್ ಆತೆರ್. ಹೆಂಗೆ ಗೊತ್ತುಂಡು ಅನ್ನೋನ್ಸ್ ಎನ್ನನ್ನು ತೆರಿಯಂದಿನಕ್ಲು ಪೂರ ಇತ್ತೆ ಎನ್ನನ್ನು ತೂವರೆಗೆ ಸ್ಟಾರ್ಟ್ ಮಲ್ದಾರು. ಮಸ್ತ್ ಖುಷಿ ಆಪುಂಡು. ಸುರುಕು ನಿಕಲೆಗ್ ಮಸ್ತ್ ಆ್ಯಂಡ್ thanks ಪನ್ಪೆ. ಐತ ಒಟ್ಟಿಗೆ ವಿಷಯದಾದ ಪಂಡ ನಿಕಲ್ ಎನ್ನನ್ ತೂದೆ ಎನ್ನಾರು ಇದು ತೋರೊಂಗ್ಲಪ್ಪ ಏತ್ ಕೆಜಿಲ್ಲ ಗೊತ್ತುಂಡೆ? 104. ಒಂದತ್ತು ಒಂದು ದಾಲ ಅದು ವಿಶೇಷನೇ ಅತ್ತು ದುಂಬೆ ಎಂಚೆತ್ತೆ ಅಂದ್ ತೂವೊಂದು ಬಲೆ.
ಸೊ ತೂವೊಂದುಲ್ಲರತ ಈ ಫೋಟೋಸುಡು ಯಾನ್ 160 ಪ್ಲಸ್, 150 ಪ್ಲಸ್, I don't, ಎಂಕ್ ಗೊತ್ತುಜ್ಜಿ ಏತೆಂದು, ಬಟ್ ಪೂರ ಪ್ಲಸ್ ಪ್ಲಸ್ ಪ್ಲಸ್, 160 ಪ್ಲಸ್ ಇತ್ತೆ. ಮಸ್ತ್ ಬೇಜಾರ ಒಂದಿದ್ದೆ. ಸೊ ಅಂಚ ಇತ್ನಾಲ್ ಇಂಚ 104 ಇಂಚ ಏತ್ ಲಕ್ಷ ಖರ್ಚು ಮಲ್ತೆ ಗೊತ್ತುಂಟೆ ಅಂತ ಪನ್ಪುಜ. ನಿಕಲೆಗ್ ಉಂದು ಗೊತ್ತಾವಡ ಅಂಡ ಯಾನ್ ಏತ್ ಪೂರ ಖರ್ಚು ಮಲ್ತೆ. 160ಡ್ದು 104ಗು ಎನನ್ ಏರ್ ಗೈಡ್ ಮಲ್ತದಲ್ಲ ತೊಂಬ ಇದ್ದೀನಿ. ಮಸ್ತ್ ಇಂಟ್ರೆಸ್ಟಿಂಗ್ ವೀಡಿಯೋಸ್ ನಾನು ಅಪ್ಕಮಿಂಗ್ ವ್ಲಾಗ್ಡ್ ಅಪ್ಲೋಡ್ ಮಲ್ಪ. ಅವೆಡ್ ದುಂಬು ಎನ್ನ 2K subscriber ಆವಡು. ಇತ್ತೆ 1.3 ಉಂಡು, ಖಾಲಿ 700. ನಿಕಲೆಡ್ದ್ ಅಸಾಧ್ಯವಾಯಿನ ಓಲ ಇಜ್ಜಿ. ಸೊ ಎನ್ನ ಲೈಫ್ದ ಬಗ್ಗೆ ಇಂಟ್ರೆಸ್ಟಿಂಗ್ ವಿಷಯ, ಎನ್ನ ಹೆಲ್ತ್, ವೆಯ್ಟ್ದ ಬಗ್ಗೆ ತೆರಿಯೊನೊಡು ಪಂದ್ ಆಸೆ ಇತ್ತಂಡ ಖಂಡಿತವಾದ್ ಎಂಕ್ ಸಪೋರ್ಟ್ ಮಲ್ತುದು ಎನ್ನ ಒಂಜಿ 2K subscriber ಮಲ್ತ್ ಕೊರ್ಲೆ. ಈ ಮೂಲಕ ಯಾನ್ ಕೇನೊಂದುಲ್ಲೆ. ತೂಕ, ಬ್ಲಾಗ್ಡ್ ಏನೋ ಪೂರ ಇಂಟ್ರೆಸ್ಟಿಂಗ್ ಕನರೆಗ್ ಆಪುಂಡು, ಯಾನ್ ಪಸಂದ್ ಬರ್ಪೆ. ಮಸ್ತ್ ಜನ ಮಸ್ತ್ ಟಿಪ್ಸ್ ಕೊರೊಂದುಲ್ಲರು, ಫಾಲೋ ಮಲ್ಪರೆಗ್ ಯಾನ್ಲ ಮಸ್ತ್ ಟ್ರೈ ಮಲ್ತೊಂದುಲ್ಲೆ. Better better, day by day better ಆವೊಡು ಪನ್ಪಿನನೇ ಎನ್ನ ಆಸೆ. ಯಾನ್ ಪಾತೆರ್ನ ತುಳು ಪಾತೆರ ಆವಡ್, ಪ್ರತಿಯೊಂಜಿಲ. ಸೊ ಕುಡೊರ ತುಳುನಾಡ್ದ ಪೂರ ಜನಕುಲೆಗ್ಲ thank you. ಇಂಚನೆ ನಿಕನ ಎನ್ನ ಪೊರ್ಲದ ಕಣನೆ ಬತ್ತೆರು.
ಅದಕ್ಕೋಸ್ಕರ.
ಸಾಕಾತನ?
ಸಾಕು ಬಂಡಿ ಎಂಕೆ ಎನ್ನ ಬಾಡಿ ಗೊಬ್ಬದಿನ ಜಾಸ್ತಿ ಆಗ್ತದೆ. ಅವು ಐತ ಸ್ಟ್ರೆಸ್ ಅಂತೆ ಉಂಟು, ಅದಕ್ಕೋಸ್ಕರ.
ಅಂಚ.
కొంచెం ನೀರು ಮಲ್ಪ ನೀರ್ಲ ಬರ್ರೆ ಬೋತು ಜನ ಒಲ್ಲು.
ಎನ್ನ ಕೊಣನಿ ಕತ್ತಲಿಡ್ಲ ಪೊರ್ಲು ತೋಜೊಂದುಲ್ಲೆರು. ತುಲೈತೆ ನೀರು ಪರೊಂದುಲ್ಲೆರು. ಅಯ್ಯೋ ದೇವ. ಇನಿ ಎಂಕಲೆಗ್ ಅಪರೂಪದ ಒಂಜಿ ಸ್ಪೆಷಲ್ ಫುಡ್. ಸೊ ಏನ ಬೆಂಡೆ ಅಂತ ಒಂದುಲ್ಲ ರತ್ತು ಒಂದು ಸೈಡ್ ಡಿಶ್ ಒಂದು ಐತೊಟ್ಟಿಗೆ ತಿಂಡ್ರಿಗೆ. ಸೊ ಇನಿ ಯಾನ್ ಬೆಂಡದ ರೆಸಿಪಿನ ಈಸಿ ಆಯಿನಂಚಿತ್ ನನಗೆ ಅಲ್ನೊಟ್ಟಿಗೆ ಶೇರ್ ಮಲ್ತನೊಂದುಲ್ಲೆ. ಇಂಚ ಕ್ರಾಸ್ ಆದ್ ದೆಕದು ಒಚ್ಚುದು ಬೆಂಡೆನ ಕಟ್ ಮಲ್ತನೋಡು. ಅಂಚನೆ ನಮಕಿನಿ ಪಾಗಿಲಲ ಒಂಜಿ ಪೋಡಿ ಮಲ್ತೊಂಡ್ರೆಗುಂಡು. ಪಾಗಿಲನ ಎಂಚ ಕಟ್ ಮಲ್ಪುನು ಪಂಡ, ಇಂಚ ರೌಂಡ್ ರೌಂಡ್ ತೆಳು ಪೋಡಿಗ್ ಬೋಡಾಯಿ ಲೆಕ್ಕ. ಆಯ್ತ ಚೂಲಿ ಅವುಂದು ಪೂರ ದಾಲ ದೆಪ್ಪರೆಗಿಜ್ಜಿ. ನೀಟಾದ್ ದೆಕ್ಕೊಂದು ರಡ್ಡ್ ಸೈಡ್ದ ತೊಟ್ಟಿಗೆ ತೊಂಡ ಅಂಡ್. ಬಲೆ ಬೆಂಡೆದ ರೆಸಿಪಿ ತೂವೊಂದು ಬರ್ಕ. ಸ್ಪೆಷಲ್ ಫುಡ್ ಅಂತ ಐತ ಒಂದು ಸೈಡ್ ಡಿಶ್ ಮಲ್ತೊಂದು. ಸ್ಪೆಷಲ್ ಫುಡ್ ಒಣಸುನ್ನಗನೆ ತೋಚ ಸೈಡ್ ಡಿಶ್. ಸೊ ಬೆಂಡೆಕಾಯಿದ ಪಲ್ಯನು ಮತ್ತೆ ಕೋಕೋನಟ್ ಆಯಿಲ್ ಪಾಡೊಂದು, ಕಾಯಿ ಮುಂಚಿ, ಕಾಯಿ ಮುಂಚಿ ಚೂರು ಫ್ರೈ ಆವನಾಗ ಒಗ್ಗರಣೆ ಕೊಟ್ಟು.
ಚಿಟ್ ಚಿಟ್ ಪೌಂಡ್ ಚಿಟ್ ಚಿಟ್.
ಕಾಯಿ, ಈರುಳ್ಳಿ, ಒಂಚೂರು ಫ್ರೈ ಆವೊಡು ನೀರುಳ್ಳಿಲ ಶೋಕುಡು. ಸೊ ಫ್ರೈ ಮಲ್ಪನಗ ಉಪ್ಪು ಪಾಡಂಡ ಬೇಗ ಫ್ರೈ ಆಪುಂಡು ಮನ್ಪೆರ್. ಸೊ ಅಂತ ಉಪ್ಪು ಪಾಡಂಡ ಎಂಕುಲು ಇಲ್ಲಡ್ ಪಿಂಕ್ ಸಾಲ್ಟ್ ಯೂಸ್ ಮಲ್ಪುನು, ಹಿಮಾಲಯ ಪಿಂಕ್ ಸಾಲ್ಟ್. ಆ್ಯಕ್ಚುಲಿ ಹೆಲ್ತ್ಗೆ ಎಡ್ಡೆ. ಸೊ ಒಂದು ನೀರುಳ್ಳಿ ಫ್ರೈ ಆನ ಮುಟ್ಟ ಎನ್ನ ಹಸ್ಬೆಂಡ್ ಪಿಂಕ್ ಸಾಲ್ಟ್ ಬಗ್ಗೆ ಒಂದು ಕಿಂಜ ಮಾಹಿತಿ ಕೊಡ್ತದೆ ತೂಕದಾತ. ಕಟ್ ಕಟ್ ಕಟ್. ಒಂಜಿ ಶೋಕುದ ಗ್ರೀನ್ ಟೀ. ನೆಕ್ ದಾದ ಪೂರ ಪಾಡ್ದೆ ಪಂಡ ಶುಂಠಿನ ಜಜ್ಜಿದ್ ಒಂತೆ ನೀರುಡು ಫಸ್ಟ್ ಬೇಯ್ಪದ ಇಡು ಬೊಕ್ಕ ಗ್ರೀನ್ ಟೀದ ಒಂತೆ ಪೌಡರ್, ಸಿನೆಮನ್ದ ಪೌಡರ್, ಜೀರಿಗೆ ಪೌಡರ್, ಓಮದ ಒಂತೆ ಒಂಚೂರು ಟರ್ಮರಿಕ್ ಈತೆನ್ ಪಾಡೊಂದು ಶೋಕುಡು ಕೊದಿಪು ಪನ್ಲೆ ಪಿಂಕ್.
ಗಟ್ಟಿ ಪಾತ್ರ ಪಂಡ ಫಸ್ಟ್.
ಅಂದ್ ದಾಯೆ ಪಂಡ ಹಿಂಗ್ ಮಸ್ತ್ ಜನ ಪನೊಂದುಲ್ಲೆರ್ ವಾಯ್ಸ್ ಮಸ್ತ್.
ಓಕೆ, ಸಿಂಪಲ್ ದಾಲ ಇಜ್ಜಿ. ಪಿಂಕ್ ಸಾಲ್ಟ್ ಬೊಕ differences between the normal common salt ಪನ್ಪ. ಸೊ ಕಾಮನ್ ಸಾಲ್ಟ್ ದಾಲ ಇಜ್ಜಿ, 99% ಸೋಡಿಯಂ ಕ್ಲೋರೈಡ್ ಉಪ್ಪುಂಡು, 1% ಅಯೋಡೈಸ್ ಪಂಡ ಅಯೋಡಿನ್ ಫಿಕ್ಸ್ ಮಲ್ತುಪ್ಪೆ, ಪಂಡ ನ್ಯಾಚುರಲ್ ಸೋರ್ಸ್ ಅಂತ ಅವನ್ನು ಫಿಕ್ಸೇಷನ್ ಮಲ್ಪುಂಡು. ಓಕೆ, ಸೊ ಅಂಚ ಐಟ್ ಬಾಕಿದ ಮಿನರಲ್ಸ್ ಮಾತ್ರ ದಾಲ ಇಜ್ಜಿ. So it's just sodium chloride and just iodine. Very ಆತೆ. ಸೊ ಅವು common salt, normal salt. But ಈ ಪಿಂಕ್ ಸಾಲ್ಟ್ ಆವಡ, ಕೆಲ್ಟಿಕ್ ಸಾಲ್ಟ್ ಆವಡ, ರಾಕ್ ಸಾಲ್ಟ್ ಆವಡ, ಸೊ ಐತ ಡಿಫ್ರೆನ್ಸಸ್ ಪನ್ಪ ದಾದ. ಸೊ ಪಿಂಕ್ ಸಾಲ್ಟ್ ದಾಯ ಎಡ್ಡೆ ಪಂಡ ಐಟ್ 95% 96, 95 to 98% ಮಟಕ ಸೋಡಿಯಂ ಕ್ಲೋರೈಡ್. ಬೊಕ್ಕ ರಿಮೈನಿಂಗ್ ದಾದ ಉಪ್ಪುಂಡು ಪಂಡ ಟ್ರೇಸ್ ಮಿನರಲ್ಸ್ ಉಪ್ಪುಂಡು. Okay, trace minerals almost more than 50 to 80 minerals varieties ಉಪ್ಪುಂಡು. Okay, and pink salt pink colour the ಇಪ್ಪಂದ pink colour ದಾಯ ಪಂಡ ಐಟ್ ಐರನ್ ಅಂಶ ಎಡ್ಡೆ ರೇಷಿಯೋ ಉಂಟು. So because of iron indication salt pink colour ಆಗ್ತದೆ. ಸಿಂಪಲ್ ಎಕ್ಸಾಂಪಲ್, ನಮ್ಮ ಟೊಮ್ಯಾಟೋಸ್, ಆಪಲ್ಸ್ ಅವು ಮತ್ತೆ ರೆಡ್ಡಿಶ್ ಕಲರ್ ಆಯ್ತು because of the lycopene ಪನ್ಪಿನ ಪ್ರೋಟೀನ್ ಹಿಡ್ದು. ಸೊ ಲೈಕೋಪಿನ್ ಪನ್ಪಿನ ಪ್ರೋಟೀನ್ ಹಿಡಿದು ಅವು ಪಿಂಕ್ ಅಂಡ್ ರೆಡ್ ತೋಜು, ರೆಡ್.
Colour change.
So ಅಂಚನೆ because of iron content ಈ ಸಾಲ್ಟ್ ಅವತ್ತ ಇಂಡಿಕೇಶನ್ ಪಿಂಕ್ ಅಲ್ಲಿ ತೋಜು.
ಆತೆ.
ಅಂಚ. ಸೊ ಡಿಫ್ರೆನ್ಸ್ ಅಂಚ. ಬಟ್ ಮಸ್ತ್ ಮಿನರಲ್ಸ್ ಉಂಟು ನಮ್ಮ ಬಾಡಿಗೆ. ದಾದ ಮಾತ ಟ್ರೇಸ್ ಮಿನರಲ್ಸ್ ಬೋಡ, ಬೋರಾನ್, ಮ್ಯಾಗ್ನೀಷಿಯಂ, ಸಿಲಿಕಾ, ಫೋಸ್ಫರಸ್, ಮಸ್ತ್ ಮಸ್ತ್ ಉಂಟು.
ನಾರ್ಮಲ್ ಉಪ್ಪು ಕಂಪೇರ್ ಮಲ್ತಂಡ ಪಿಂಕ್ ಸಾಲ್ಟ್ ಒಂತ ರೇಟ್ ಜಾಸ್ತಿ ಆಂಡಲ ಆಂಡಲ ಹೆಲ್ತ್ ಗ್ ಬೋಡಾಪಿನ ಮಸ್ತ್ ಅಂಶ.
ರೇಟ್ ಜಾಸ್ತಿ. ಬೋಡ ಮಿನರಲ್ಸ್ ತಿಕ್ಕು ನಮ್ಮ ಬಾಡಿದ ಆಕ್ಟಿವಿಟೀಸ್.
ಒಂಜ ಹಾ, ಕೆಲವೊಂಜೊಂಜೈಕ್ ಕಲ್ಲುಪ್ಪು ಯೂಸ್ ಮಲ್ಪುಲೆ. ಒಯ್ಕ್ ಪೂರ ಕಲ್ಲುಪ್ಪು ಯೂಸ್ ಆಪುಜಿ, ಅಡೆ ಪೂರ ಪಿಂಕ್ ಸಾಲ್ಟ್ ಯೂಸ್ ಮಲ್ಪರೆಗ್ ಅಭ್ಯಾಸ ಮಲ್ತೊನ್ಲೆ.
ಮಸ್ತ್ ಎಡ್ಡೆ, ಡಯಾಬಿಟಿಕ್ ಗೆಡ್ಡೆ, ಥೈರಾಯ್ಡ್ ಗೆಡ್ಡೆ, I ಗೆಡ್ಡೆ.
BP.
ಬಿಪಿಗ್ಲ ಎಡ್ಡೆ.
BP ಉಪ್ಪುಡ್ದೆ ಬರ್ಪಿನ ಮನ್ಪೆರ್ ಅಂದ.
ಸೋಡಿಯಂ ಕ್ಲೋರೈಡ್ ಅವ್ರ ಮನೆ ಆಯ್ತಾ, sodium chloride level, sodium level high ಉಪ್ಪು. ಸೊ ನೆಟ್ ಒಂದು ಸೋಡಿಯಂ ಲೆವೆಲ್ ಕಮ್ಮಿ ಉಂಟು. ಬಟ್ ಅಂಚೆನೆ ಬಾಡಿಗೆ ಬ್ಯಾಲೆನ್ಸ್ ಮಲ್ಪುಲಕ ನಮ್ಮ ಬ್ಲಡ್ ಪ್ರೆಷರ್ ಬ್ಯಾಲೆನ್ಸ್ ಬಾಕಿದ ಮಿನರಲ್ಸ್ ಉಂಟು, even if sodium chloride is high also. ಗೊತ್ತಾಂತ? So difference ಅಂಚ.
ಸೊ ಹೆಲ್ತ್ಗೆ ಎಡ್ಡೆ.
ಹೆಲ್ತ್ ಗೆಡ್ಡೆ.
ಸೊ
ಪಿಂಕ್ ಕಲರ್ ದಾಯ ಬರ್ನೋಡ ಐರನ್ ಹಿಡಿದು ಬರ್ಪುಂಡು.
ಸೊ ಮಾತೆರ್ಲ ನನ್ನ ಪಿಂಕ್ ಸಾಲ್ಟ್ ಯೂಸ್ ಮಲ್ಪಲೆ. ಮೇರ್ ಪಾತೆರ್ ಮೇರ್ ಪಾತೆರ ಲೆಕ್ಕನೆ ನೀರುಳ್ಳಿ ಫ್ರೈ ಆಂಡ್ ಟೊಮೆಟೊ ಎಲ್ಲ ಪಾಡೊಂಡೆ.
ರಾಕ್ ಸಾಲ್ಟ್ ಯೂಸ್ ಮಾಡಿ.
ಇಂಚಿಡ್ದು ಶಾ ಚಾಲ ಎಡ್ಡೆ ಕೊದಿ ಬರೊಂದುಂಡು ತೂಕ. ನನ ನೆಕ್ ಒಂಚೂರು ಪುಳಿತ ನೀರ್ಲ ಮಲ್ತ್ ದೀವೊಂದೆ. ಅಂಚನೆ ನನ ಬೆಂಡೆಕಾಯಿ ಪಾಡೊಂದು ಮಿಕ್ಸ್ ಮಲ್ಪುಗ. ಸೊ ಬೆಂಡೆನ್ ಪಾಡ್ದು ಸೋಪ್ ಮಲ್ತೊಂಜಿ ಮಿಕ್ಸ್ ಕೊರ್ದು ಒಂತೆ ಬೇಯ್ಪಿ ಬೇಯರೆಗು ಪುಳಿತ ನೀರು ಪಾಡ್ದು ಉಪ್ಪು ಏತ್ ಬೋಡ ಅದು ಪಾಡೊಂಡರಡ ಅಂಟ್. ಬೆಂಡೆಗೆ ಆ್ಯಕ್ಚುಲಿ ಪುಳಿ ಪಾಡೊಡು ಅಂತೆ. ಒಂತೆ ಪುಳಿತ ನೀರು ಪಾಡ್ದಂಜಿ ಒಂತೆ ಪೊರ್ತು ಮುಚ್ಚದಿಂದ ಅಡಿಗೆ ಬೇಯ್ಪುಂಡು. ಯಾನ್ ಪಂಡೆ ಪುಳಿ.
ಪುಳಿದಾಯ್ ಪುಳಿ, ಎಸ್, ಪುಳಿಟ್ ಸಿಟ್ರಿಕ್ ಇಜ್ಜಿ ನನ್ನ ಪುಪ್ಪಾಡು. ಸಿಟ್ರಿಕ್ ಉಪ್ಪುನು ಸಿಟ್ರಸ್ ಫ್ರೂಟ್ಸ್ ಆರ್ ಸಿಟ್ರಸ್ ವೆಜಿಟೇಬಲ್ಸ್ ಗೊತ್ತು ಜಿಂಕ್ ಎಕ್ಸಾಕ್ಟ್ಲಿ. ಸೊ ಪುಳಿಟ್ ಉಪ್ಪುನು ಟ್ಯಾಮರಿಂಡ್. ಸೊ ಟ್ಯಾಮರಿಂಡ್ ಟಾರ್ಟರಿಕ್ ಆಸಿಡ್ ಉಪ್ಪುನು. ನಮ್ಮ ಲೈಮ್ಡ್ ಸಿಟ್ರಸ್ ಆಸಿಡ್ ಉಪ್ಪುನು, ಸಿಟ್ರಿಕ್ ಆಸಿಡ್ ಉಪ್ಪುನು. ಸೊ ಅಂಚ. ಸೊ ಒಂಜೊಂಜಿ ಯೂಸಸ್, ಒಂಜೊಂಜಿ ಎಡ್ಡೆ. ಟಾರ್ಟರಿಕ್ ಆಸಿಡ್ ಎಡ್ಡೆ, ಬಟ್ ಕೇರ್ಫುಲ್, ಏರೆ ಕಿಡ್ನಿ ಸ್ಟೋನ್ಸ್ the problem ಉಂಟು ಅಕ್ಲು ಅಂತೆ ಅವಾಯ್ಡ್ ಮಲ್ತನ. And so that's the difference. Otherwise it is good.
ಯಾನ್ ಮಂಜಲ್ದ ಪುಡಿಲ ಕೊತ್ತಂಬರಿ ಸೊಪ್ಪುಲ ಪಾಡ್ನೈನೆ ಎನ್ನ ವಿಡಿಯೋಗ್ರಾಫರ್ ತೋಪದಿಜೆರ್. ಇತ್ತೆ ಬೇಯ್ತುನಂದು. ಸೊ ನೆಕ್ ಒಂಚೂರು ಸಾಂಬಾರದ ಪುಡಿ, ರುಚಿ ಒಂತೆ ಜಾಸ್ತಿ ಆಪುಂಡು. ನಾಯ್ಕ್ ದಕಲ್ನ ಎಡ್ಡೆ ಉಂಡು ಸಾಂಬಾರದ ಪುಡಿ. ಒಂತೆ ಸಾಂಬಾರದ ಪುಡಿ ಪಾಡ್ದು ಮಿಕ್ಸ್ ಮಲ್ತೊಂದು ಒಂಜಿ ಚೂರು ಕಾಯಿ ತುರಿ ಪಾಡೊಂದು ಆಫ್ ಮಲ್ತಂಡ ಬೆಂಡೆ ಪಲ್ಯ ರೆಡಿ.
ಬೆಂಡೆ ಮತ್ತೆ ಎಡ್ಡೆ, ಹೈ ಫೈಬರ್ಸ್.
ಚೂರು ತಾರಾಯಿದ ತುರಿ ಪಾಡೊಂದು ಬೋಡಿತ್ತಂಡ. ಕೆಲವರಿಗೆ ತಾರಾಯಿ ಇಷ್ಟ ಆಪುಜಿ. ಸೊ ಇಷ್ಟ ಇಜ್ಜಿಡ ಬೊಡ್ಚಿ, ಇಜ್ಜಿನ ಪಾಡ, ಒಂತೆ ರುಚಿ ಆಪುಂಡು. ಸೊ ಒಂದು ಆಂಡ್ ಬೆಂಡೆ ಸುಕ್ಕ.
ಸೊ ಇನ್ನಿತ ಮಧ್ಯಾಹ್ನದ ವನಸ್ಗ್ ಪಾಗಿಲದ ಪೊಡಿ, ಎಗ್ ಬುರ್ಜಿ, ಅಂಚನೆ ಚಟ್ನಿ, ಉಪ್ಪಡ್, ಸ್ಪೆಷಲ್ ಆದಿನಿ ಗಂಜಿ. ಸೊ ಒಂದೀತ್ ಎಂಕಲ್ನ ಮಧ್ಯಾಹ್ನದ ಪ್ರೋಟೀನ್ ಬ್ಯಾಲೆನ್ಸ್ ಮಲ್ಪರೆಗ್ ಒಂಜಿ 8 ಎಗ್ದ ಎಗ್ ಬುರ್ಜಿ ಮಲ್ದ ಎಂಕ್ಲೆನ ಕಣನೆಗ್ಲ. ಸೊ ಒಂದು ಇನ್ನಿತ ಸ್ಪೆಷಲ್ ಲಂಚ್. ಬಲೆ ರಡ್ ರಡ್ ಉನ್ಕ. ಎಂಚ ಆಪುಂಡು ಗಂಜಿ ಒಣಸ್?
ಮಸ್ತ್ ಕಾಲಡ ಇನಿ.
ಏನು ಪೂರ ಉಂಡು ಗಂಜಿ ದೊಟ್ಟು ಪೂರ?
ಮಾಡು.
Egg bhurji.
Starch starch, fibres fibres, ಅಡ್ಡ ಫರ್ಮೆಂಟೆಡ್ ಚಟ್ನಿ ಹುಡಿ, ಪ್ರೋಟೀನ್ ತೆತ್ತಿ.
ಉಪ್ಪಡ್.
ಉಪ್ಪಡ್ ಮೂಲ ಫರ್ಮೆಂಟೆಡ್ ಉಪ್ಪಡ್ ಉಂಡು. Everything is healthy, healthy. ಒಂದು ದಾದ ಪಂಡ ಒಂದು ಚಟ್ನಿ ಪೊಡಿ ಎನ್ನ ಕ್ಲೈಂಟ್ನ ವೈಫ್ ಮಲ್ಪೆ ಹೋಮ್ ಮೇಡ್. ಸೊ ಆರ್ ಇಂಚನ ಒಂಜಿ ಸ್ಯಾಂಪಲ್ ಕೊರ್ದಿತ್ತೇರು. ಸೊ ಊರ್ದ ಪನ್ಪಿ ಒಂಜಿ ಬ್ರ್ಯಾಂಡ್ ಉಂಡ ಗೊತ್ತಿಜ ಉಂಡದ ಮೂಲು. ಸೊ ಆರ್ ಇಲ್ಲಡ್ ಮಲ್ಪುನು, ವೆರಿ ಹೆಲ್ದಿ. ಸೊ ಇಂಚಿನ fish, grated coconut, garlic, onion, turmeric ಮಾತ ಪಾಡ್ದು ಮಲ್ತುದೆರ್. ಅಂಚ ಕೊರಿಯರ್.
ಅವು ಅವು ಚಟ್ನಿ ಬತ್ತಿನ ಹಿಡಿದು ಗಂಜಿದ ತಿಕ್ಕಿ.
ಹಾ, ಐಕ್ ಆಕ್ಚುಲಿ ತಿನ್ಕ ಅಂದ್ ಮಾತ್ರ ನಿಜ ಆಕ್ಚುಲಿ ನಮ್ಮ ತಿನ್ಪುನ ಸಿಚುವೇಶನ್.
ಫೇವರೇಟ್ ಆತ ಗಂಜಿ ಚಟ್ನಿ. ಗಂಜಿ ಚಟ್ನಿ ತುಳುನಾಡ್ದ.
ತುಳುನಾಡ್ದ ಫೇವರೇಟ್. ಅದೇ ಕರೆಕ್ಟ್ ಆಗಿ ಬ್ಯಾಲೆನ್ಸ್ ಮಾಡ್ತಾನೆ ಒಂದು ಆಕ್ಚುಲಿ ಬ್ಯಾಲೆನ್ಸ್ ನ್ಯೂಟ್ರಿಷನ್. ದಾದ ಸ್ಪೆಷಲ್ ಡಯಟ್ ಗೇಟ್ ದಾಲ ಇಜ್ಜಿ. ಪ್ರೋಟೀನ್ ಪ್ರೋಟೀನ್ ಉಂಡು, ಫೈಬರ್ಸ್ ಫೈಬರ್ ಉಂಡು, ಒರಿಜಿನಲ್ ರೆಡ್ ರೈಸ್ ಉಂಡು. ಐಟ್ ತುಲೆ ಆ ರೆಡ್ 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 ಆ ಲೈನ್ ಉಂಡು, ಅವಲ ಫೈಬರ್ ಪಂಡೆ ನಾರಿನಾಂಶ ಪ್ಲಸ್ ಫರ್ಮೆಂಟೆಡ್ ಉಪ್ಪು ಅನ್ ಉಪ್ಪು ಅತ್ತೆ ಉಪ್ಪಡ್ಲ ನೆಂಚಿನ ಅನ್ಪಿನಿ.
ಪಂಡ
ಸೊ ಮಾತ ಬ್ಯಾಲೆನ್ಸ್ ಆದುಂಡು ನೆಟ್ ಫುಲ್.
ವಿಷಯದಾದ ಪಂಡ ನುಪ್ಪು ಮಸ್ತ್ ಉನರು.
ಕೆಲವರು ನುಪ್ಪುನ್ ಜಾಸ್ತಿ ಚಟ್ನಿ ತಿನ್ಪೆ ಅಂಡ ನಡೆಗ್ ಒನಸ್ ಬ್ಯಾಲೆನ್ಸ್ ಆಂಡ್. ಆಕ್ಚುಲಿ ಈತ್ ತಿಂಡ ಇದನ್ನ ಓಳು ಮೀನು ಮೀನು ಮರುವೈ ಅದು ತಿನ್ಪೆರ್ದೆ ಕೆಲವರು ಗಂಜಿಗೆ ಮಾತ.
ನಮ್ಮನೆ protein ಒಂದು
ಅಪ್ಪ ಮಾತ್ರ ಮಾತ ಬತ್ತಿನ ಮಾತ್ರ ಒಂದು ಬ್ಯಾಲೆನ್ಸ್ ಆಯಲಕ್ಕ ಫುಡ್ ಕರೆಕ್ಟ್ ಅಲ್ಲ?
ಉಣ್ಕ ನಮರ.
ಸ್ಪೆಷಲ್ ಡಯಟ್ ಗೀಟ್ ಬಂದು ದಾಲೇಜ್ ಉಪ್ಪು ದೆತ್ತಿನ, ಖಾರ ಎತ್ತಿನ, ಮಸಾಲೆ ಉಪ್ಪು ನಂಚ ಮಾತ ದಾಲೇಜ್ ಕರೆಕ್ಟ್ ಆದ ಉಂಡು. ಸೊ ಇಂಗ್ರೀಡಿಯೆಂಟ್ ನೀಟ್ ಅದು ಬ್ಯಾಲೆನ್ಸ್ ಆದ ಉಂಟು. ಸೊ ಈತೆ ಬ್ಯಾಲೆನ್ಸ್ಡ್ ಫುಡ್ ಬಂಡ.
ಓಕೆ, ಉಣ್ಕ. ಮಸ್ತ್ ಟೈಮ್ ಹಿಡ್ದು ಬೊಕ್ಕ ಗಂಜಿ ಒಣಸುನೊಂದುಲ್ಲ ಐಕೆ ಅನ್ಪನ್ನಿ ಸ್ಪೆಷಲ್ ಇಂದು. ಸೊ ಆ ಗಂಜಿ ದೊಟ್ಟುಗು ಪಲ್ಯ, ಎಗ್ ಬುರ್ಜಿ, ಉಪ್ಪಡು, ಚಟ್ನಿ ಉಂದು ಪೂರ ಒಂಜಿ ಎಡ್ಡೆ ಫ್ಲೇವರ್ ಕೊರೊಂದಿತ್ತುಂಡು. ಮಸ್ತ್ ಎಂಜಾಯ್ ಮಲ್ತೊಂದು ಎಂಕುಲು ಒಣಸುನು ಉನೊಂದಿತ್ತ.
ನಾನೇನು ಪಬ್ಜಿ ಸ್ಟಾರ್ಟ್ ಆತನ ಕೆಲವೊಂದು ಅನ್ಸುತ್ತೆ ಅದನ್ನ ಕೆಲವು ರಿಯಾಕ್ಷನ್ ಉಪ್ಪುಂಡು, ಬಾರಿ ಶೋಕ್ ಆಪುಂಡು ತೂಕ ತೋಜುನ.
ರೋಡ್.
ಗೊಬ್ಲಿ ಗೊಬ್ಲಿ ಇರು ಗೊಬ್ಲಿ.
Last person.
Last person ಅಂದ್ರೆ ತಿಕ್ಕಿಜಿ ರಿಯಾಕ್ಷನ್ ಕೆಟ್ಟ. ಅವು ಮಸ್ತ್ ಜನ ಅಪ್ಪನಾಗ ಮಾತ್ರ ತಿಕ್ಕಿ. ನನ್ನೊಂದ್ಸತಿ ಕ್ಯಾಚ್ ಮಲ್ತದ್ ನಿಕಲೆ ತೋಜ್ಪಾವೆ ಎಂಚಂದ್. ಅವು ಮುಸುಂಟು, ಕೈ, ಕಣ್ಣು ಪೂರ ಪಿಂಟುಂಡು, ನೆಕ್ಸ್ಟ್ ಲೆವೆಲ್.
ಒಂತ ದೂರ ಉಂದುಗ ಆಂಡ ನೇಡ್ ದಕ್ಕ ಟ್ರೈ ಮಾಡ್ಬೇಕು, ಕನ್ಫರ್ಮ್ ಆಡ.
ದಕ್ಕುಗ ದಕ್ಕುಗ.
ಓ, ಮಿತ್ತುಲೆ ಮಿತ್ತುಲೆ, ತುಯ್ಯ ತುಯ್ಯ ತುಯ್ಯ.
ತುಳಿ.
ಫಿನಿಶ್.
ಅಯ್ಯಯ್ಯ, ಒಂಚೂರೇ ತಿಕ್ಕಿನಿ.
Dinner.
ಅತ್ತಿರ್ನ ರಿಯಾಕ್ಷನ್ ಎಂಕ್ ಮಸ್ತ್ ಎಂಜಾಯ್ ಮಲ್ಪುವೆ. ನಮ್ಮ ಮೊಕಲೆಗ್ಲ ತೋಪೊಡು ಇತ್ತ ಒಂಚೂರು ಬತ್ತನ ಅಂದತ್ತು ಇಂಚ ಅನ್ಮುಸುಂಟ ಅದು ಬಾಯ್.
ಓ, ಕೆಲವು ರಶ್ ಮಾತ್ರ.
ಹಾ, ಕರೆಕ್ಟ್. ಎನ್ನ ಮಾಮಿ ಮಾರ್ಕೆಟ್ ಹಿಡ್ದು ಬತ್ತೇರು. ಮಾಮಿಗೆ ಗೊತ್ತುಂಡು ಮರ್ಮಲ್ ಮೀನ್ದ ಪುಚ್ಚೆ ಅಂದ. ಐಕ್ ಎಂಕ್ ಒರ್ತಿಗೋಸ್ಕರ ರಡ್ಡ್ ಮುರುಮೀನ್. ಎಂಕ್ ಮುರುಮೀನ್ ಪಂಡ ಮಸ್ತ್ ಲೈಕ್. ಸೊ ರಡ್ಡ್ ಕಂದೆರು. ಉಂದೇನೊಂಜಿ ಶೋಕುಡು ಮಸಾಲ ಪಾಡ್ದಿವೋಡು. ಇನಿ ರಾತ್ರೆಗೆ ಎಂಕ್ ಉಂದೆ ಮೀನ್ ಫ್ರೈ, ಮುರು ಮೀನ್ ಫ್ರೈ. ಅಂಚನೆ ಮಾರ್ಕೆಟ್ ಹಿಡ್ದು ಕೆಲವು ಸಾಮಾನು ಪೂರ ಪತೊಂದು ಬೈದೆರ್, ತರಕಾರಿ ಪೂರ. ಅವೆನ್ ಪೂರ ದೆತ್ತದು ನಾನು ಒಂಚೂರು ನೀಟಾದ್ ಒತ್ತಾರೆ ಮಲ್ತ್ ದೀವೊಡು. ದಾದ ಪೂರ ಉಂಡು ತೂಕ. ಮಜ್ಜಿಗೆ ಓಲ್ಡ್ ಪೇರ್. Vim liquids.
ದಾದನ ಕಲತೊಂದುಲ್ಲ.
ಉಂಡು.
ಅಮ್ಮ ಮಲೆಗ್ ಸ್ಪೆಷಲ್ ಆದ ಮುರುಮೀನ್ ಪದಮ ಇದೇರು ವಿತ್ ಮಂಡೆ ಸಮೇತ. So that ನಮ್ಮ ಮಂಡೆ ದಾದ ಬಂದು.
ಮಂಡ್ಯದ ಸ್ಟೋರಿ.
ಮಂಡ್ಯದ ಸ್ಟೋರಿಯಾ? ಇದು ನಮ್ಮ ಮಂಡೆ ತಿನ್ಪಲ್, ಸೊ that ಆ ಮೀಂದನೇ ಮಂಡೆ ಸಮ ತಿನ್ನಡ ದಾದ ಆಯ್ತು. ನಾವು ಯಾವ ನಕ್ಕಿನ ಅಡೇನ ಅರೆಪು. ಓಕೆ, ಅಂಚ. ಓಕೆ, ದಾನೆ ಬರ್ಪಿನಿ.
ಮಜ್ಜಿಗೆ.
ಮಜ್ಜಿಗೆ.
ತಂಪು ಮಜ್ಜಿಗೆ ಪರ್ಪು. ಆಕ್ಚುಲಿ ಮಜ್ಜಿಗೆ ಎಡ್ಡೆ ಆಯ್ತಾ?
ಎಡ್ಡೆ ಎಡ್ಡೆ ಎಡ್ಡೆ.
ಪಂಡ ಜೀರ್ಣ ಅದು ಪೂರ.
ಜೀರ್ಣ ಗೆಡ್ಡೆ, ಗುಡ್ ಬ್ಯಾಕ್ಟೀರಿಯಾಗ ಮತ್ತೆ ಎಡ್ಡೆ.
ಇಲ್ಲಾಡು ನಮ್ಮನೆ ಮಲ್ತನ ನಾನಲ್ಲ. ಒಂದು ಸೇಮ್ ಮಜ್ಜಿಗೆ.
ಆಲ್ಮೋಸ್ಟ್ ನಮ್ಮನೆ. ಹಾಂ.
ಮೊಸರು ಮಲ್ಪುನು ಪಂಡ ಒಂತೆ ಪೊರ್ತು ಬುಡ್ದು ನಮಗೆ ಜಿಮ್ಮುಗ್ಲ ರೆಡಿ ಆದ್ ಪೋರೆಗುಂಡು. ಮತ್ತೆ ರೆಸ್ಟ್ ಟೈಮ್ ನಿಕ್ಕಿಲ್ಲ. ಒಂತೆ ಮಧ್ಯಾಹ್ನ ಪೂರ ಒಂಚೂರು ರೆಸ್ಟ್ ಮಲ್ಪಲೆ. ಅಂಚ ಬಂದು ಒಣಸಾಯಿ ಕೂಡ್ಲೆ ಪೋದು ಪೂರ ನೋಡ್ಚಿ.
ಹ್ಮ್ ಹ್ಮ್ ಬಾಡಿಗೆ ಅಂಚಿ ಇಂಚಿ ದಾದ ನಿಕ್ಲ ಇಲ್ಲೆಲ್ಲ ಕೆಲಸ ಐತೆ ಮಲ್ಪಲೆ, ರೆಸ್ಟ್ ಮಾಡ್ತಾರೆ.
ಒಂತೆ. ರೆಸ್ಟ್, ರೆಸ್ಟ್ ಇಂಪಾರ್ಟೆಂಟ್ ಮನುಷ್ಯ.
ಹ್ಮ್ ಅಂದ್.
ಸೊ ತಿಕ್ಕಗ ಬೊಕ್ಕ ಪೋಯ್ ಜಿಮ್ముಗು ಬಲೆ ಒಟ್ಟು. ಸೊ ಎಂಕಲಿರುವೇರು ಇತ್ತ ಪಿದಡ್ನಿ ಜಿಮ್ಮುಗು ಟೈಮ್ ಆಯ್ತು, 3 ಆಂಡ್. ನಾನು ಸೊ ಬಲೆ ಪೋಯ್ ಪೋಯ್ ಜಿಮ್ಮಿಗೆ ಪೋಯ್. ಜಿಮ್ಮಿಗೆ ಪೋನಾಗ ಮೇರ್ನೊಟ್ಟು ಪೋಪಿನಿ, ಮೇರ್ಲೆ ಸೋಂಕೊಂಡ್ಪಿನಿ ಎಂಕಲೇನು. ಪಾಪ ಆರ್ಲೆ ತೊಂಕೊಂಡ್ಪಿನ ಒಂಜಿಲ ಇಜ್ಜಿ ಓಲು. ನಾನು ಫಸ್ಟ್ ಕುಲ್ಲದು ಲೆತ್ತನ್ ಪೋತಿನ ಲೆತ್ತನ್ ಕೊಣತಿನ ಮೇರೆ. ಆ್ಯಕ್ಚುಲಿ ಯಾನ್ ಕುಲ್ದಿನಿ ಫಸ್ಟ್. ಒಂದೆರಡು ಒಂದೆರಡು ಕುಲ್ಲೋಡು ದುಂಬೆ ಯಾನ್ ಇರ್ನೊಟ್ಟುಗು ಸ್ಕೂಟಿಡ್ ಕುಲ್ದಿನಿ ಇಂದು.
ಅಂಚ.
ಹಾಂ, ಆತ ಅತ್ ಫಸ್ಟ್ ನಮ್ಮ ಕುಡ್ಲದ ಮಲ ಏನಾನ ಜಿಮ್ಮಿಗು ಬುಡ್ದು ಒಂಜಿ ಕಡೆಟ್ ಆರು ಬೇತೆ ಕಡೆ ಪೋಪೇರು. ಸೊ ಆರು ಪೋಯೆರ್, ನಾನ ಯಾನ್ ಪೋಡು. ಎಂಕೊಂಜಿನಿ ಫೀಸ್ ಕಟ್ಟರೆಗೆ ಇತ್ತುಂಡು. ಅಂಚ ಮೂಲು ಫೀಸ್ ಕಟ್ಟದ್ದು ಬೊಕ ಅಂಚ ಸೈಡ್ ಜಿಮ್ ಅಂತ ನಡಪರೆಗ್ ಉಂಡು. ಪಂಡ ಒಂಜಿ ಅರ್ಧ ಕಿಲೋಮೀಟರ್ ಉಪ್ಪು ಅದು ಪೋಂಡ ಫೀಸ್ ಕಟ್ಟದು ಬರ್ಪ ಜಿಮ್ಮುದ. 350 ರೂಪಾಯಿ ಆಂಡ್. ಒಂತೆ ವಾಕ್ ಮಲ್ತುದು ಜಿಮ್ಮಿಗೆ ಪೋಯೆ. ಪೋನಾಗ ಮೂಲು ಜೋಕುಲೆಗ್ ಟ್ರೈನಿಂಗ್ ಆವೊಂದಿತ್ತುಂಡು. ಅಲ್ಪ ಒಂಜಿ ಕಿನ್ಯ ಬಾಲೆ ಬಾರಿ ಪೊರ್ಲುಡು ಮಲ್ತೊಂದಿತ್ತು. ಯಾನ್ ಆ ಬಾಲೆನೆ ಒಂಚೂರು ಪೊರ್ತು ಕುಲ್ಲೊಂದು ತೂವೊಂದಿತ್ತೆ. ಅವೆನ್ ತೂವನಗಲ ಕ್ಯೂಟ್ ಆವೊಂದಿತ್ತುಂಡು. ಎಕ್ಸಸೈಸ್ ಪೂರ ಮುಗೀತುದು ಒಂತೆ ಪಿದಯಿ ಬತ್ತುದು ಕುಲ್ಲನಾಗ ಎನ್ನ ಕಸಿನ್ ಅಕ್ಲ್ ಕಾಲ್ ಮಲ್ತೆರ್ ಒಟ್ಟಾದ್ ಪೂರ ಅಕ್ಲ್ಲ. ಸೊ ನಮ ಒಂಜಿ ದುಂಬು ಒಂಜಿ ಗ್ರೌಂಡ್ ಗೊಬ್ಬೊಂದಿತ್ತ. ಆ ಗ್ರೌಂಡ್ನು ಕೂಡ ಕ್ಲೀನ್ ಮಲ್ತುದು ನನೊಂದು ಸರ್ತಿ ನಮ ಪೂರ ಅಲ್ಪ ಆಕ್ಟಿವಿಟಿ ಸ್ಟಾರ್ಟ್ ಮಲ್ಪೊಡು ಅಂಚ ಅಕ್ಲ್ ಪಣೊಂದಿತ್ತೆರ್. ಬಟ್ ಯಾನ್ ಮುಲ್ಪ ಉಪ್ಪುನು ಕುಡ್ಲಡ್. ಬಟ್ ಪೋಯಿನದ ಆಂಡಲ ಒಂಜಿ ಅಲ್ಪ ಎಡ್ಡೆ ಟೈಮ್ ಸ್ಪೆಂಡ್ ಮಲ್ದೊಲಿ. ದುಂಬು ಪೂರ ಎಂಕ್ಲ್ ಕಸಿನ್ ನಕ್ಲ್ ಅಲ್ಪ ಮಸ್ತ್ ಟೈಮ್ ಸ್ಪೆಂಡ್ ಮಲ್ತಿತ್ತಿತ್ತೆ. ಪೂರ ಬಲ್ಲೆ ಬಲ್ಲೆ ಆತುಂಡು. ಸೊ ಐತ ಬಗ್ಗೆ ನಮ ಒಂಚೂರು ಪಾತೆರಿಯ.
ಅಂಚನೆ ಪಾತೆರ್ದಾಯಿ ಬೊಕ್ಕ ಒಂತೆ ಪೊರ್ತ ಟೈಮ್ ಇತ್ತಂಡ ಎಡಿಟಿಂಗ್ ಮಲ್ತೊಂದಿತ್ತೆ. ಮೇರ್ ಬತ್ತಿನನೆ ಗೊತ್ತಾಯ್ಜಿ. ಸೊ ಮೇರ್ ಬತ್ತೆರ್, ನಾನು ನಮ್ಮ ಇಲ್ಲಗ್ ಪೋಪುನು.
ಎಸ್, ಸೊ ಡೈಲಿ ಮೂಲು ಕಾರ್ ದೆಕ್ಕದೆ ಬರ್ಪುನು. ಎಸ್ಪೆಷಲಿ ನಮ್ಮ ಚಪ್ಪಲ್ ಮಾತ ಪಾಡ್ದುಪ್ಪುನು. ಶೂ ಮಾತ ಐತೆ, ನಾರ್ಮಲ್ ಶೂಟೇ ಉಪ್ಪ, ಸೊ ಆತ್ ಗೊತ್ತಿಲ್ಲ. ಬಟ್ ನಾರ್ಮಲ್ ಖಾಲಿ ಕಾರ್ ಚಪ್ಪಲ್ ಉಪ್ಪುನಾಗ ಈ ಧೂಳು, ಕೆಲವರ ಕೆಸರು ಮಾತ ರಟ್ಟ ದುಪ್ಪುಡು. ಸೊ ಇಲ್ಲದಲ್ಲೇ ಪೋನಾಗ ಅಂತ ಅನ್ಹೈಜೀನ್ ಥಿಂಗ್ ಅವಾಯ್ಡ್ ಮಲ್ಪುಗ ಅಂದ್. ಸೊ ಒಂದೊಂಜಿ ನಮ್ಮ ದುಂಬುದ ಸಿಸ್ಟಮ್ನ ಬ್ಯಾಲೆನ್ಸ್ ಮಂತೊಂದು ಬೈದ. ದುಂಬು ನೆನಪುಪ್ಪು, ಎಲ್ಲಗ ಬನ್ನಗ ಚುಂಬುಡು ನೀರು ಕೊರೊಂದಿತ್ತೆರ್, ಕಾರ್ ದೆಕ್ಕದು ಬರೊಂದಿತ್ತೆರ್ ದುಂಬುದಕ್ಲು ಮಾತ. ಸೊ ಮತ್ತು ಹೈಜೀನ್ ಥಿಂಗ್ಸ್. ಈವನ್ ಇಲ್ಲಡ್ ಜಾಲ್ಗ್ ಉಂದುಲ ಪಾಡೊಂದಿತ್ತೆರ್. ಎಂಜಿ ನೆನಪಿನಿ, ಸೆಗಣಿದ ಅಂಬಿದ.
ಅಂಬಿ.
ಸೊ ಆಕ್ಚುಲಿ ಎಡ್ಡೆ, ಐಕ್ ಸ್ಮೆಲ್ ಎಡ್ಡೆ, ಇಲ್ಲದ ಸುತ್ತಾಗ್ಲೇ ಎಡ್ಡೆ ವಾತಾವರಣ.
ಇರ್ ದೂರ ಪೋಯಿನತ್ ವಾಯ್ಸ್ ಉಂದಾಪುಂಡು. ನಮ್ಮ ಮೈಕ್ ಗೆತನಿ ಬೊಕ್ಕನೆ ಅಂಡ್ ವಾಯ್ಸ್ ಕ್ಲಿಯರ್ ಅದಕ್ಕೆ.
ಅಂಚ.
ಎಂಕನ ಇಲ್ಲದ ತಿರ್ತುಡೆ ಒಂಜಿ ಪ್ರೊಸೆಷನ್ ಪೋವೊಂದಿತ್ತುಂಡು. ಸೊ ಅವೆನ್ ತೂವೊಂದಿತ್ತ, ಪೂರ ಡ್ಯಾನ್ಸ್ ಮಲ್ತೊಂದಿತ್ತೆರ್. ಬಿಜೆಪಿ ದಕಲ್ನ ಒಂಜಿ ಇವೆಂಟ್ ದನ ಒಯ್ತನ ಆದುಪ್ಪೊಡು. ಸೊ ಅವೆನ್ ತೂವೊಂದಿತ್ತ. ಅಕ್ಲು ಅಕಲ್ನ ಆತೆಗೆ ಶೋಕು ಡಿಜೆ ಪೂರ ದೀವೊಂದು ಡ್ಯಾನ್ಸ್ ಪೂರ ಮಲ್ತೊಂದು ಪೋವೊಂದಿತ್ತೆರ್. ಎಂಕುಲ್ಲ ತೂದು ಒಂತೆ ಪೊರ್ತು ಎಂಜಾಯ್ ಮಲ್ತ. ಆ್ಯಕ್ಚುಲಿ ನೀವು ಫುಡ್ದ ವಿಡಿಯೋ ಬಯ್ಯಗ್ ಮಲ್ಪರೆಗ್ ಆಯ್ಜಿ. ಯಾನ್ ಫಿಶ್ ತಿಂದೆ. ಫಿಶ್ ದೊಟ್ಟುಗು ಒಂಜಿ ರೊಟ್ಟಿ ತಿಂದೆ, ರಾಯ್ ಒಂದು ರೈಸ್ the. ಹಾ, ಸೊ ಈರೇನು ತಿಂಡರ್ ಪನ್ಲೆ?
ಯಾನು ಚುರುಮುರಿ ಸ್ಪೆಷಲ್ ಅದು.
ಬೊಕ್ಕ ಎಗ್ ಒಂಜಿ ಫ್ರೈ ತಿಂಡೆರ್.
Egg fry ಮಾಡ್ತಿತ್ತು.
ಒಂಜಿ ಮಸಾಲ ಮಲ್ತದ ಸ್ಪೆಷಲ್, ಅವೆನ್ ಫ್ರೈ ತಿಂಡೆರ್. ಸೊ ಒಂದು ಇನಿತ ಫುಡ್ ಆಸ್ ಯೂಶುವಲ್ ನಟ್ಸ್ ಅವು ಒಂದು ಪೂರ ತಿಂದಾಂಡ್. ಎನ್ನ ಕಂಡನಿಗ್ ಗೊಬ್ಬರಿಗೆ ಲೆತ್ತೊಂದುಲ್ಲೆರ್, ಅಮಸರ ಒಂದುಂಟು ಯಾನ್. <laughs> ಸೊ ವೀಡಿಯೋದ ಎಂಡ್ಗ್ ಈತೆ ಪನ್ಪಿನಿ, ಯಾನ್ ಎನ್ನೊಂದುಲ್ಲೆ ಎನ್ನ ವೀಡಿಯೋ ನಿಗಲೆಗ್ ಮಾತ ಇಷ್ಟ ಆವೊಂದುಂಡಂದು. ಸೊ ಐಕ್ ಎಂಕ್ ರೆಸ್ಪಾನ್ಸ್ ಎಲ್ಲ ತಿಕ್ಕೊಂದುಂಡು, ವ್ಯೂಸ್ ಎಡ್ಡೆ ಬರೊಂದುಂಡು, ಲೈಕ್ಸ್ ಕೊರೊಂದುಲ್ಲರು, ಮಸ್ತ್ ಜನ ಪೊಸ ಪೊಸಾತ್ ಜನಕುಲು ಕಮೆಂಟ್ ಮಲ್ತೊಂದುಲ್ಲರು. ಸೊ ಮಸ್ತ್ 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 ಖುಷಿ ಆವೊಂದುಂಡು. ಅವು ಏತ್ ಖುಷಿ ಆವೊಂದುಂಡು ಯಾನ್ ಎಕ್ಸ್ಪ್ಲೈನ್ ಮಲ್ಪರೆಗ್ ಸಾಧ್ಯ ಇಜ್ಜಿ, ಬಟ್ ಮಸ್ತ್ ಖುಷಿ ಆವೊಂದುಂಡು. So end of the day, ಇನ್ನಿತ ದಿನನು ಮುಗಿಪನಾಗ ಯಾನ್ ಪನ್ಪಿನ ಈತೆ, ಪೂರಕ್ಲ ಆರೋಗ್ಯವಾದುಪ್ಪುಲೆ, ಆರೋಗ್ಯನ ಶೋಕ್ ಮಲ್ತ್ ತೂವೊನ್ಲೆ. ನಿದ್ರೆ ಮಲ್ಪನಾಗ ಒಂಜಿ 7 ಟು 8 ಅವರ್ಸ್ ಶೋಕುದ ನಿದ್ರೆ ಮಲ್ಪುಲೆ. ಪಗೆಲ್ಡ್ ಶೋಕ್ ಶೋಕುದ ಫುಡ್ನ್ ತಿನ್ಲೆ, ಫುಡ್ ದೊಟ್ಟುಗು ಆರೋಗ್ಯವಾದುಪ್ಪುಲೆ. ಅಂಚನೆ ಡೈಲಿ 4 ಲೀಟರ್ ನೀರು ಪರ್ಪಿನ ಅಭ್ಯಾಸ ಮಲ್ತೊನ್ಲೆ. ಸೊ ಒಂದು ಈತೆ ನಾನು ಪಂಡ್ರೆಗ್ ಇಷ್ಟ ಮಲ್ಪುವೆ. ಉಂದೆತ ಒಟ್ಟುಗು ಇನ್ನಿತ ಬ್ಲಾಗ್ ನಾನು ಮುಗಿತೊಂದುಲ್ಲೆ. ಎಲ್ಲೆ ಬೊಕ್ಕೊಂಜಿ ಪೊಸತ್ ವಿಷಯದೊಟ್ಟುಗು, ಪೊಸತ್ ಇನ್ಫಾರ್ಮೇಷನ್ ದೊಟ್ಟಿಗೆ ನಾನು ಬೊಕ್ಕ ಬರ್ಪೆ. ಅದ ಮುಟ ಮಾತೆರೆಗ್ಲ ಶುಭರಾತ್ರಿ.